ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಡಲೆ ಹಿಟ್ಟಿನ ಗಸಿ, ತರಕಾರಿ ಕಡಲೆ ಹಿಟ್ಟಿನ ಗಸಿ. ಇದು ಮಾಡೋದು ಹೇಗೆ ನೋಡೋಣ ಬನ್ನಿ. ಹುರುಳಿಕಾಯಿ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಹೆಚ್ಕೊಂಡು ಇಟ್ಕೋಬೇಕು. ಇನ್ನೊಂದು ಸ್ವಲ್ಪ ನಾವು ರುಬ್ಕೋಬೇಕು, ಇದನ್ನು ತರಿತರಿಯಾಗಿ ರುಬ್ಕೋಬೇಕು. ಕ್ಯಾರೆಟು ಅದನ್ನು ಈ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಬಟಾಣಿ, ಬಟಾಣಿನ ಈ ಥರ ಮಿಕ್ಸ್ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ಸ್ವಲ್ಪ ಮಾಡ್ಕೊತೀನಿ. ಇದು ಕೊತ್ತಂಬರಿ, ಕರಿಬೇವು, ನಂತರ ಕಡಲೆ ಹಿಟ್ಟು. ನಮಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಇದು ರುಬ್ಬಲಿಕ್ಕೆ ಈರುಳ್ಳಿ ಮತ್ತು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದು ಹುರುಳಿಕಾಯಿ ತರಿತರಿಯಾಗಿ ರುಬ್ಕೊಂಡು ನಾವು ಹಾಕ್ಕೋಬೇಕು. ಇದು ಕರಿಬೇವನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಬಟಾಣಿ, ಬಟಾಣಿ ನೆನೆಸಿ ಇಟ್ಕೋಬೇಕು ನಾವು. ಹಿಂದಿನ ದಿವಸ ನೆನೆಸಿಟ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ರುಬ್ಬಲಿಕ್ಕೆ, ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕೋಣ. ಚಿಲ್ಲಿ ಪೌಡರು ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಗಸಿಗೆ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡು ನಾನು ರುಬ್ಕೊಂಡು ಬರ್ತೀನಿ. ಈ ಟೊಮೊಟೊ ಇದನ್ನು ಇದು ಈರುಳ್ಳಿ ಐತಲ್ಲ, ಇದನ್ನು ಹುರ್ಕೊಳ್ಳೋಣ ಸ್ವಲ್ಪ. ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ ಹುರಿಲಿಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಸ್ವಲ್ಪ ಕಾಯಬೇಕು. ಒಂದು ಸ್ಪೂನ್ನಷ್ಟು ನಾವು ಕಡಲೆಬೇಳೆಯನ್ನು ಹಾಕ್ಕೊಳ್ಳೋಣ ಹುರಿಲಿಕ್ಕೆ. ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳೋಣ.
ಬೆಳ್ಳುಳ್ಳಿ ಎರಡು ಗಡ್ಡೆ ಎರಡು ಗಡ್ಡೆ ಬೆಳ್ಳುಳ್ಳಿ ಇದೆ. ಇದು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಶುಂಠಿ, ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಹುರಿದಾದ್ಮೇಲೆ ನಾವು ಟಮಟೆ ಹಣ್ಣು ಹಾಕ್ಕೊಂಡು ಹುರ್ಕೋಬೇಕು. ಈಗ ಟಮಟೆ ಹಣ್ಣು ಕೂಡ ಹಾಕ್ಕೊಳ್ಳೋಣ. ಇದು ಮೂರು ಟಮಟೆ ಹಣ್ಣಿದೆ. ನೋಡಿ, ಈ ರೀತಿ ತರಿತರಿಯಾಗಿ ನಾವು ರುಬ್ಕೊಂಡು ಬರಬೇಕು. ಹ್ಞೂ ಈ ರೀತಿ ತರಿತರಿಯಾಗಿರಬೇಕು. ಇದನ್ನು ಒಂದು ತವಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಒಂದು ತವಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಕಡ್ಲೆ ಇಷ್ಟು ಕಡ್ಲೆ ಹಸಿ ಕಡಲೆ ಹಿಟ್ಟನ್ನು ನಾವು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಗಟ್ಟಿಯಾಗಿ ಕಲಿಸ್ಕೊಂಡು ನಾವು ಕರ್ಕೋಬೇಕು ಇದನ್ನು. ಇದು ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕ್ಕೋಬೇಕು ನಾವು. ಇನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಿದು. ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಇದರಲ್ಲಿ ಉಪ್ಪು ಖಾರ ಎಲ್ಲ ಇದೆ. ಈ ರೀತಿ ಕಲಿಸ್ಕೋಬೇಕು ಇದನ್ನ. ಈ ರೆಸಿಪಿ ಯಾರೂ ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಇದು ತರಕಾರಿ ಕಡಲೆ ಹಿಟ್ಟಿನ ಗಸಿ. ಸ್ವಲ್ಪ ಹಿಂಗೆ ಈ ಥರ ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ನಾವು ಕರ್ಕೋಬೇಕು. ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೋಬೇಕು ನಾವು. ಇದನ್ನು ಮಾಡ್ಕೊಂಬರ್ತೀನಿ ಈಗ. ನೋಡಿ, ಇವಾಗ ಇದು ಆಗಿದೆ. ಇವಾಗ ಈ ಥರ ಹುರ್ಕೋಬೇಕು. ಹುರ್ಕೊಂಡ್ರೆ ನಾ ಗಸಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಆರಲಿ, ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಉಂಡೆ ಕಟ್ಕೊಂಡು ಬಂದಿದ್ದೇನೆ. ಇದು ಈಗ ಎಣ್ಣೆ ಕಾದಿದೆ. ಇದು ನಾನು ಎಣ್ಣೆ ಮೊದಲಾಗೆ ಇಟ್ಟಿದ್ದೆ, ಕಾದಿದೆ. ಈಗ ಅದರಲ್ಲಿ ಹಾಕ್ಕೊಳ್ಳೋಣ. ಇದು ಮಂದ ಉರಿಯಲ್ಲೇ ಇಟ್ಕೊಂಡು ನಾವು ಬೇಯಿಸ್ಕೋಬೇಕು. ತರಕಾರಿ ಎಲ್ಲ ಬೇಯಬೇಕಲ್ಲ, ಅದಕ್ಕೋಸ್ಕರ ಮಂದ ಉರಿಯಲ್ಲೇ ಇಟ್ಕೊಂಡು ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಬೇಯಬೇಕಿದು. ಟೊಮೊಟೊ ಈರುಳ್ಳಿ ಎಲ್ಲ ಹುರು ಹುರ್ಕೊಂಡಿದ್ವಲ್ಲ, ಅದನ್ನು ರುಬ್ಬಲಿಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಇವಾಗ ರುಬ್ಕೊಂಡು ಬರ್ತೀನಿ ನಾನು. ನೋಡಿ, ರುಬ್ಕೊಂಡು ಬಂದಿದ್ದೇನೆ ಈಗ. ತರಕಾರಿ ವಡೆ ಕರ್ದವಿಲ್ಲ ಅಂತ ನೋಡೋಣ.
ನೋಡಿ, ಇನ್ನೊಂದು ಸ್ವಲ್ಪ ಗರಿ ಗರಿ ಆಗಬೇಕಿದು, ಒಳಗೆಲ್ಲ ಬೇಯಬೇಕಲ್ಲ, ಇನ್ನೊಂದು ಸ್ವಲ್ಪ ಗರಿ ಗರಿ ಆಗಲಿ. ಇದಾಗಿದೆ. ಇವಾಗ ನಾನು ತಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಎಲ್ಲ ಈ ಥರ ಬಸ್ಕೊಂಡು ತಕ್ಕೋಬೇಕು. ಕಡಲೆ ಹಿಟ್ಟಿನ ಗಸಿಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಹಾಕಿದರೆ ಸಾಕು, ಸ್ವಲ್ಪನೇ ಹಾಕಿದರೆ ಸಾಕು. ಅದರಲ್ಲೂ ವಡೆಯಲ್ಲಿಯೂ ಎಣ್ಣೆ ಇರುತ್ತಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಚಕ್ಕೆ, ಲವಂಗ, ಕರಿಬೇವು, ನಂತರ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಈರುಳ್ಳಿನ ಹಾಕೋಣ. ಇದು ಸ್ವಲ್ಪ ಬೇಯಲಿ.
ಮತ್ತು ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕ್ಕೊಳ್ಳೋಣ. ನಂತರ ಸ್ವಲ್ಪ ಚಿಲ್ಲಿ ಪೌಡ್ರು, ಗಸಿಗೂ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳಬೇಕು. ಸ್ವಲ್ಪನೇ ಅರಿಶಿನ ಪುಡಿ, ಉಪ್ಪನ್ನು ಹಾಕ್ಕೊಳ್ಳೋಣ. ಆಮೇಲೆ ಉಪ್ಪು ಬೇಕಾದ್ರೆ ನೋಡ್ಕೊಂಡು ನಾವು ಹಾಕ್ಕೋಬೋದು. ಈಗ ಇದಕ್ಕೆ ರುಬ್ಕೊಂಡಿದ್ವಲ್ಲ, ರುಬ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ ನೋಡಿ. ಇದು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕಿದು. ಕುದ್ದಾದಮೇಲೆ ನಾವು ಕರ್ಕೊಂಡಿದ್ವಲ್ಲ ವಡೆನ, ತರಕಾರಿ ವಡೆನ, ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕ್ತೀನಿ. ಸ್ವಲ್ಪನೇ ಇಷ್ಟ, ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಇದು ಸ್ವಲ್ಪ ಕುದಿಬೇಕು ಒಂದು ಐದು ನಿಮಿಷ. ಕುದ್ದಾದಮೇಲೆ ನಾವು ವಡೆನ ಹಾಕ್ಕೊಂಡ್ರೆ ಆಯ್ತು.
ನೋಡಿ, ಇವಾಗ ಆಗಿದೆ ಇಲ್ಲ ಅಂತ ನೋಡೋಣ. ಗಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದು ವಡೆ ಕರ್ಕೊಂಡಿದ್ವಲ್ಲ, ಈ ವಡೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸಿ ಇಳಿಸ್ಬಿಡ್ಬೇಕು. ಇದು ಸ್ವಲ್ಪ ವಡೆ ಹಾಕಿ ಮೇಲೆ ಸ್ವಲ್ಪ ಕುದೀಲಿದು. ನೋಡಿ, ಇವಾಗ ಇದು ಆಗಿದೆ. ಈಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬರಬೇಕು ಕಡಲೆ ಹಿಟ್ಟಿನ ತರಕಾರಿ ಗಸಿ. ಇದನ್ನು ಈಗ ಆಫ್ ಮಾಡ್ತೀನಿ. ಸರ್ವ್ ಮಾಡೋಣ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ತರಕಾರಿ ಕಡಲೆ ಹಿಟ್ಟಿನ ಗಸಿ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಪೂರಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಧನ್ಯವಾದಗಳು.